ಸರ್ ಅಭಿಪ್ರಾಯನೇ ಬೇಡ ಸರ್, ಗಲ್ಲಿಗೆ ಹಾಕ್ಬಿಡಿ, ರೌಡಿ ಶೀಟು ಓಪನ್ ಮಾಡಿ, ತಪ್ಪೇನಿಲ್ಲ. ಈ ಮೆಸೇಜ್ ಕೊಡ್ಸೋದಕ್ಕೆ ಕೊಲೆ ಮಾಡುವಂಥ ಹಂತಕ್ಕೆ ಹೋಗೋರ್ಗೆ ನಮ್ಮ ಸಮಾಜಕ್ಕೆ ಬೇಕಾಗಿಲ್ಲ ಸರ್. ಅವ್ನು ಯಾವ ದೊಡ್ಡ ಹೀರೋನೇ ಆಗಿ ಪದೇ ಪದೇ ಎಡವ ಕಾಲ್ ಸರ್ ಇದು. ಒಂದ್ಸಲಕ್ಕೆ ಬುದ್ಧಿ ಕಲಿಯೋ ಕಾಲಲ್ಲ ಇದು, ಅದಕ್ಕಾಲೇ ಕಟ್ ಮಾಡಿ. ಈಗ ರಾಜ್ಕುಮಾರ್ ಅಭಿಮಾನಿಗಳಿದ್ದು ಪ್ರಾಣ ಕೊಡ್ತಾ ಇದ್ರು, ಪ್ರಾಣ ತೆಗಿತಿರಲ್ಲ, ಇವ್ರು ಪ್ರಾಣ ತೆಗ್ದಿದ್ದಾರೆ ಸರ್. ಬೇಡ ಸರ್, ಇಂಥ ಕೆಟ್ಟು ಹುಳ, ಒಂದು ಮುಳ್ಳು, ಕೆಟ್ಟು ಮುಳ್ಳು ಕಿತ್ತಾಕ್ಬಿಡಿ ಸರ್.
ದರ್ಶನ್ ಕೊಲೆ ಪ್ರಕರಣದ ಬಗ್ಗೆ ಏನ್ ಹೇಳಕ್ ಏನ್ ಹೇಳ್ತೀರಿ
ಸರ್ ಅಭಿಪ್ರಾಯನೇ ಬೇಡ ಸರ್, ಗಲ್ಲಿಗೆ ಹಾಕ್ಬಿಡಿ, ಇಲ್ಲಾಂದ್ರೆ ಒಂದು ರೌಡಿ ಶೀಟು ಓಪನ್ ಮಾಡಿ, ತಪ್ಪೇನಿಲ್ಲ. ಇಂಥ ಇದು ಯಾರು ಇಷ್ಟೊಂದು ಒಂದು ಒಬ್ಬ ಬರೀ ಮೆಸೇಜ್ ಕೊಡ್ಸೋದಕ್ಕೆ ಕೊಲೆ ಮಾಡುವಂಥ ಹಂತಕ್ಕೆ ಹೋಗೋರ್ಗೆ ನಮ್ಮ ಸಮಾಜಕ್ಕೆ ಬೇಕಾಗಿಲ್ಲ ಸರ್. ಅವ್ನು ಯಾವ ದೊಡ್ಡ ಹೀರೋನೇ ಆಗಲಿ ನಮ್ಗೆ ಅವಶ್ಯಕತೆ ಇಲ್ಲ. ಶಿಕ್ಷೆ ಕೊಡಿ, ಶಿಕ್ಷೆ ಆಗಿ ಖಂಡಿತವಾಗ್ಲೂ ಶಿಕ್ಷೆ ಆಗಲೇಬೇಕು. ಅವ್ನು ಯಾವ ಕಾರಣಕ್ಕೂ ತಪ್ಪಿಸ್ಕೊಳ್ಳೋಕೆ ಬಿಡಬೇಡಿ, ಖಂಡಿತ ಅಲ್ಲ.
ಅಲ್ಲ ಈಗ
ಘೋರ ಅಪರಾಧ ಮಾಡಿದ ಅವನು, ಅವನಿಗೆ ಸಮಾಜದಲ್ಲಿ ನಾಲಾಯಕ ಅವನು. ಅಂತ ಇವನು ಸಮಾಜ ಸುಧಾರಣೆ ನಮ್ಗೆ ಬೇಕಾಗಿಲ್ಲ. ಅವನು ಎಷ್ಟು ಅವನು ಎಂಥ ನಟ ಅನ್ನಿಸ್ಕೊಂಡಿದ್ರು ಆ ನಟ ಬೇಕಾಗಿಲ್ಲ ಅವನು. ಅವ್ರ ತಂದೆ ಎಂಥ ವೇದಾವಿಗಳು, ಅವ್ರ ತಂದೆ ರಾಜ್ಕುಮಾರ್ ಜೊತೆ ಎಷ್ಟು ದಿನ ಇದ್ರು, ಇವನು ಒಂದು ಸೆಕೆಂಡ್ ಇರಲ್ಲ ಸರ್. ಬೇಡ ಸರ್, ಇಂಥ ಕೆಟ್ಟು ಹುಳ, ಒಂದು ಮುಳ್ಳು, ಕೆಟ್ಟು ಮುಳ್ಳು ಕಿತ್ತಾಕ್ಬಿಡಿ ಸರ್ ದಯವಿಟ್ಟು. ನೀವು ಏನಾದರೂ ಅಂದ್ಕೊಳ್ಳಿ, ಅವ್ನು ಬೇಕಾಗಿಲ್ಲ, ಅವನಿಗೆ ಶಿಕ್ಷೆ ಕೊಡಿ ಅಷ್ಟೇ
ಸರ್. ಈಗ ಬಾಲಿವುಡ್ ಅಲ್ಲಿ ಸಂಜಯ್ ದತ್ತು ಮತ್ತೆ ಸಲ್ಮಾನ್ ಖಾನ್ ಈ ತರ ಪ್ರಕರಣಗಳು ಪ್ರಕರಣಗಳು ನಡೀತಾ ಇತ್ತು.
ಸರ್. ಅದು
ಫಸ್ಟ್ ಟೈಮ್ ನಮ್ಮ ಸ್ಯಾಂಡಲ್ವುಡ್ ನಲ್ಲಿ, ನಮ್ಮ ಕನ್ನಡ ಇಂಡಸ್ಟ್ರಿಲಿ ಈ ತರ ಆಗಿದೆ.
ಸರ್ ಈ ಇಡೀ ಕನ್ನಡ ಇಂಡಸ್ಟ್ರಿಯಲ್ಲಿ ಮೊದಲನೇ ಸಲ ಇದು ಆಗಿರೋದು. ಇದಕ್ಕೆ ಈಗ ಶಿಕ್ಷೆ ಕೊಟ್ಬಿಡಿ, ಬೆಳ್ಕೊಂಡು ಹೋಗೋದೇ ಬೇಡ, ಈಗಲೇ ಶಿಕ್ಷೆ ಕೊಡಿಸಿ. ಇನ್ನೊಬ್ರು ಮಾಡಬಾರ್ದು, ಖಂಡಿತವಾಗ್ಲೂ ಇನ್ನೊಬ್ರು ಮಾಡಬಾರ್ದು. ಸಿಕ್ ಇಬ್ರಿಗೂ ಶಿಕ್ಷೆ ಕೊಡಿಸಿ, ಅವಳಿಗೂ ಶಿಕ್ಷೆ ಕೊಡಿಸಿ.
ಬಟ್ ಅವ್ರ ಫ್ಯಾನ್ಸ್ ಅವ್ರು ಮಾಡಿದ್ದೆ ಸರಿ ಅಂತಾರಲ್ಲ sir, D boss D boss
ಒಬ್ಬ sir fans ಬೇಕಾಗಿಲ್ಲ ಸರ್. ಫ್ಯಾನ್ಸ್ಗೆ ಅರ್ಥ ಆದಾಗ ಅರ್ಥ ಆಗುತ್ತೆ. ಅವ್ರ ಮನೆ ಈಗ ನೋಡಿ, ಒಬ್ಬ ಸತ್ತಿದ್ದಾನೆ, ಅವರು ಅನ್ನೋರ ಅಪ್ಪ ಸತ್ತಿದ್ದಾನೆ, ಅವ್ರ ಅಪ್ಪನ ಪ್ರಾಣ ವಾಪಸ್ ಕೊಡ್ತಾರೆ ಇವರು. ಮಗ ಅರೆಸ್ಟ್ ಆದಂತ ಅವ್ರ ಅಪ್ಪ ಸತ್ತಿದ್ದಾರೆ, ಇವಾಗ ಟಿ ವಿನಲ್ಲಿ ನ್ಯೂಸ್ ಬರ್ತಾ ಇದೆ ಅದು. ಆ ಪ್ರಾಣ ವಾಪಸ್ ಕೊಡ್ತಾರ?
ಎಲ್ಲ ಎಲ್ಲ ಅಪ್ಪ ಅಂದ್ರೆ ಅವರು ಕನಸುಗಳನ್ನ ಇಟ್ಕೊಂಡಿರ್ತಾರೆ.
ಹಾಂ ಹ್ಞೂ ಈಗ ಹೇಳಿ, ಅವರು ಅವ್ರ ಮನೆ ತೊಂದರೆ ಇಲ್ಲ. ಈಗ ಮಂಡ್ಯದಲ್ಲಿ ಚಾಮಲಾಪುರದಲ್ಲಿ ಮಾತಾಡಿದ್ರು, ನನ್ನ ಮಗ ನಾನು ಮಾಡೇ ಇಲ್ಲ ಅಂತ. ಇವೆಲ್ಲ ಅರ್ಥ, ಇದಕ್ಕೆ ಅರ್ಥ ಅಭಿಮಾನಿಗಳೇ ತಿಳ್ಕೊಳ್ಳಿ. ಕೈ ಖಂಡಿಸ್ಬೇಕೆಲ್ಲ, ಒಗ್ಗಟ್ಟು ಒಕ್ಕೊರಲಿಂದ ಎಲ್ಲ ಖಂಡಿಸಿ, ತಪ್ಪೇನಿಲ್ಲ ಸರ್.
sir. ಆಮೇಲೆ ಮೊನ್ನೆ
ಇದು ಈ ಪದೇ ಪದೇ ಎಡವ ಕಾಲ್ ಸರ್ ಇದು. ಒಂದ್ಸಲಕ್ಕೆ ಬುದ್ಧಿ ಕಲಿಯೋ ಕಾಲಲ್ಲ ಇದು, ಅದಕ್ಕಾಲೇ ಕಟ್ ಮಾಡ್ಬಿಡಿ, ತಪ್ಪೇನಿಲ್ಲ ಸರ್. ಸರ್ ಯಾರು ಇಲ್ಲ, ಪೊಲೀಸ್ ಡಿಪಾರ್ಟ್ಮೆಂಟ್ ನಂಬಿಕೆ ಇದೆ, ಮಾಡ್ತಾ ಇದಾರೆ ಅವ್ರ ವರ್ಕು, ಏನು ತಪ್ಪೇನಿಲ್ಲ.
ಇನ್ಫ್ಲೂಯೆನ್ಸ್ ಮಾಡೋದು ದುಡ್ಡಿನ ಬಲ.
ಅವ್ರು ಮಾಡೋದು ಇಲ್ಲ ಬಿಡಿ ತಪ್ಪು ಅವರು
ಸರ್, ಇದೊಂದೇ ಇದೊಂದೇ ಪ್ರಕರಣ ಅಲ್ಲ ಅವ್ರದ್ದು.
ಅವರೆಲ್ಲ.
ಈ ಸಂದೇಶ್ ಹೋಟ್ಲಲ್ಲಿ ಯಾರೋ ಒಬ್ಬ ಸಪ್ಲೈಯರ್ ಮೇಲೆ ಹೊಡೆದಿದ್ದು
ಅದು ಇವತ್ತು ತೋರಿಸ್ತಾನೆ ಇದಾರೆ ಸರ್. ಇದಕ್ಕೆಲ್ಲ ಇವರು ಎಲ್ಲ ಪೊಲೀಸ್ ಡಿಪಾರ್ಟ್ಮೆಂಟ್ ಇವೆಲ್ಲ ಒಟ್ಟಿಗೆ ತೊಗೊಂಡು ಕೋರ್ಟ್ಗೆ ಇದನ್ನು ಮಾಡಿ ಎಲ್ಲನೂ ರೆಕಾರ್ಡ್ ಮಾಡಿ ಕೊಟ್ಟು ಅವನು ಶಿಕ್ಷೆ ಆಗೋಂಗೆ ಮಾಡೋದು. ಕಾನೂನಿನ ತಪ್ಪಿಸ್ಕೊಳ್ಳೋದೇ ಬಾರ್ದು ಅವನು. ಸೊ ಅವನು ಬೇಲೂ ಆಗೋದು ಬೇಡ, ಅವನು ಜೈಲಿಗೆ ಹಾಕಿ.
ಈಗ ಎರಡ್ ಸಾವಿರದ ಹನ್ನೊಂದರಲ್ಲಿ ಆದ ಇನ್ಸಿಡೆಂಟ್ ಪ್ರಕಾರ ನೀವು ತಿದ್ಕೋಬೇಕಾಗಿತ್ತು ದರ್ಶನ್ ಅವರು.
ತಿತ್ಕೊಳ್ಳಲ್ಲ ಸರ್, ತಿತ್ಕೊಳ್ಳೋ ಮನುಷ್ಯನೇ ಅಲ್ಲ ಸರ್ ಅವನು.
ಮತ್ತೆ ಅದೇ ರಿಪೀಟ್ ಮಾಡಿದ್ದಾರೆ.
ದುರಂಕಾರ, ಹಣದ ಪ್ರಭಾವ ಎಲ್ಲ ಅವನದು ಬೇಕಾದಷ್ಟಿದೆ. ತಿತ್ಕೊಳ್ಳೋ ಮನುಷ್ಯನೇ ಅಲ್ಲ, ತಿತ್ಕೊಳ್ಳೋಕೆ ಬಿಡಬಾರ್ದು. ಕೊಟ್ಬಿಡಿ ಶಿಕ್ಷೆ, ಆಮೇಲೆ ತಿತ್ಕೊಳ್ಳಿ ಅವನು. ತಪ್ಪಾಗೈತೆ ನಂದು ಅಂತ ಒಂದು ಐದಾರು ವರ್ಷ ಇದ್ದು ಬರಲಿ, ಆಮೇಲೆ ಕಲೀಲಿ ಅವನ ಬುದ್ಧಿ. ತಪ್ಪು ಮಾಡಿದಾನೆ, ತಪ್ಪು ಶಿಕ್ಷೆ ಕೊಡಿ ಸರ್ ಇಬ್ರಿಗೂ, ತಪ್ಪೇನಿಲ್ಲ. ದಯವಿಟ್ಟು ಯಾರು ಕೇಳಿದ್ರು ಅದೇ ಹೇಳೋದು, ಶಿಕ್ಷೆ ಕೊಡಿಸಿ ನೀವೆಲ್ಲ ಸೇರಿಕೊಂಡು. ಯಾವುದು ಕೆಲ್ಸಕ್ಕೆ ಬರಲ್ಲ ಸರ್, ಪೊಲೀಸ್ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ, ನಂಬಿಕೆ ಇದೆ ಡಿಪಾರ್ಟ್ಮೆಂಟ್ ಮೇಲೆ. ಅಲ್ಲ, ಜನಗೆ ನ್ಯಾಯ ನ್ಯಾಯಾಂಗದ ಮೇಲೆ ನಂಬಿಕೆ ಇದೆ, ಆ ನಂಬಿಕೆ ಅವ್ರು ಉಳಿಸ್ಕೊಳ್ಳಿ ಅಷ್ಟೇ ಸರ್. ಈ ಕಣ್ಣೆದುರಾಗಿರೋದಕ್ಕೆ ಬಿಡಬೇಡಿ, ಹೊರಗೆ ಅವನು ಹೊರಗಡೆ ಬರೋಕ್ಕೆ ಬಿಡಬೇಡಿ, ಅವ್ನು ಶಿಕ್ಷೆ ಕೊಡಿ, ತಪ್ಪೇನಿಲ್ಲ. ಒಳ್ಳೆ ಅಭಿಮಾನಿನಾಗಿ ಆರಿಸ್ಕೊಳ್ಳಿ. ಈಗ ರಾಜ್ಕುಮಾರ್ ಅಭಿಮಾನಿಗಳಿದ್ದು ಪ್ರಾಣ ಕೊಡ್ತಾ ಇದ್ರು, ಪ್ರಾಣ ತೆಗಿತಿರಲ್ಲ, ಇವ್ರು ಪ್ರಾಣ ತೆಗ್ದಿದ್ದಾರೆ, ಅಷ್ಟೇ ವ್ಯತ್ಯಾಸ.
ವಿಷ್ಣುವರ್ಧನ್ ಫ್ಯಾನ್ಸ್.
ಹ್ಞೂ, ನಾನು ಅಲ್ಲ, ಅದು ರಾಜ್ಕುಮಾರ್ ಒಬ್ಬರೇ ಸಾಕು. ಅವ್ರ ಅಭಿಮಾನಿ ಅಂದರೆ ಪ್ರಾಣ ಕೊಡ್ತಿದ್ರು, ಅಭಿಮಾನಿ ಒಳ್ಳೆ ಕೆಲಸಕ್ಕೆ ಸಪೋರ್ಟ್ ಮಾಡ್ತಾಯಿದ್ರು, ಇವರು ಕೆಟ್ಟ ಕೆಲಸಕ್ಕೆ ಸಪೋರ್ಟ್ ಮಾಡ್ತಾರೆ. ಇಂಥ ಅಭಿಮಾನಿಗಳು ಬೇಕಾಗೇ ಇಲ್ಲ. ಅವ್ರು ದೇವರೇ ಬುದ್ಧಿ ಕೊಡಲಿ.
ಸರ್, ಇವಾಗ ಸತ್ತಿರೋದು ಬೇರೆ ಯಾರು ಅಲ್ಲ, ದರ್ಶನ್ ಫ್ಯಾನನ್ನೇ. ಇದರಿಂದಲಾದ್ರೂ ಫ್ಯಾನ್ಸ್ ಬುದ್ಧಿ ಕಲಿಬೇಕು.
ಅದನ್ನೇ ಅಭಿಮಾನಿಗಳಿಗೆ ಹೇಳ್ತಾ ಇರೋದು, ಅದು ನೋಡ್ಕೊಂಡು ಬುದ್ಧಿ ಕಲೀಲಿ.
ಫ್ಯಾನ್ಸ್ಗಳ ಮೇಲೇನೆ ಆ ಥರ ಬಿಹೇವ್ ಮಾಡಿದಾರಲ್ಲ, ನೆಕ್ಸ್ಟ್ ಅವ್ರಿಗೂ ಆ ಥರ ಆದಾಗ
ಅದು ಸರ್, ಫ್ಯಾನ್ಸಲ್ಲಿ ಒಳ್ಳೆ ಫ್ಯಾನ್ಸ್ ಇರ್ತಾರೆ, ಕೆಟ್ಟ. ಇವನಿಗೆ ಜಾಸ್ತಿ ಕೆಟ್ಟ ಫ್ಯಾನ್ಸೇ ಇದ್ದಾರೆ ಸರ್, ಏನು ಮಾಡೋಕ್ಕಾಗತ್ತೆ? ಅದು ಅವರೇ ತಿದ್ಕೋಬೇಕು. ಯಾರು ಇನ್ನೊಬ್ರು ಹೇಳಿದ್ರೆ ನಾನು ತಿದ್ಕೊಳಕ್ಕೆ, ನಾನೇ ತಿದ್ಕೋಬೇಕು ಖಂಡಿತವಾಗ್ಲು. ಒಂದೇ ಒಂದು ಮಾತು ಕೇಳಿದ್ರೆ ಅವ್ರಿಗೆಲ್ಲ ಪರಿಚಯ ಇದಾರೆ ತಾನೆ.
ಅಲ್ವಾ?
ಹಿಂಗಾಗ್ತದೆ ಅಂದರೆ ಸಾರಿ ಕೇಳ್ಕೊ, ದೊಡ್ಡ ನಟ ಸಾರಿ ಕೇಳ್ಕೋಬೇಕು, ಸಾರಿ ಕೇಳಿಸ್ಬೇಕು. ಹಿಂಗೆಲ್ಲ ಮಾಡಬಾರ್ದು ಅಂತ ಒಂದು ಸಮಾಜನ ತಿದ್ದಬೇಕು. ಇವನೇ ಸಮಾಜ ಡೈಲಾಗ್ ಹೇಳಿ ಹೇಳಿ ಸಮಾಜ ತಿದ್ದಕ್ಕೆ ಹೋಗ್ತಾರೆ, ನಿಜ ಮೇಲೆ ಯಾಕೆ ಮಾಡಲ್ಲ ಹೇಳಿ? ಡೈಲಾಗ್ಗಳು ಪಿಕ್ಚರ್ ಉದ್ದುದ ಡೈಲಾಗ್ ಹೇಳ್ತಾರೆ, ಸಮಾಜ ತಿದ್ದುವಂಥ, ಸಮಾಜದಲ್ಲಿ ತಿದ್ದುವಂಥ ಕೆಲಸ ಮಾಡಿದ್ರೆ ಮರ್ಡರ್ ಮಾಡಿದಾರಲ್ಲ, ತಪ್ಪು ಸರ್. ಅವರು ಅವರೇ ತಿಳ್ಕೊಬೇಕು ಅವೆಲ್ಲ, ಅವ್ರಿಗೆ ಬಿಟ್ಟಿದ್ದವೆಲ್ಲ. ಸರಿ ಸರ್, ತುಂಬ thanks.
Sir, ನಿಮ್ಮ ಹೆಸರು?
ಶ್ರೀಧರ್ ಅಂತೇಳಿ.
Thank you sir.
ಹ್ಞೂ. ಇವಳು ಒಂದು ಹೆಣ್ಣಲ್ವಾ ಸರ್, ಅವಳು ಒಂದು ಹೆಣ್ಣಲ್ವಾ?